ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಇವಾಗ ನಾವು ಅಮ್ಮನ ಮನೆಯಿಂದ ಚಂದ್ಗುಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಗಂಟೆ ಗಣಪತಿ ದೇವಸ್ಥಾನ. ಸೊ ಗಂಟೆ ಗಣಪತಿ ದೇವಸ್ಥಾನ ಅಂದ ತಕ್ಷಣ ಎಲ್ಲಿರೋದು ಅಂತ ಕೇಳ್ತಾರೆ ಕೆಲವೊಬ್ಬರು. ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನಲ್ಲಿ ಚಂದಗುಳಿ ಅಂತ. ಸೊ ಗಂಟೆ ಗಣಪತಿ ದೇವಸ್ಥಾನ ಅಂತಲೇ ಫೇಮಸ್ಸು. ನಾವು ಊರಿಗೆ ಬಂದಾಗ ಸಾಮಾನ್ಯವಾಗಿ ಹೋಗಿ ಬರ್ತೀವಿ. ಇವಾಗಂತೂ ಶ್ರಾವಣ ಮಾಸ, ಹೋಗಲೇಬೇಕು. ಅಲ್ಲಿಗೆ ಹೋಗಿ ನಂತರ ಅಲ್ಲಿಂದ ಕೌಡಿಕೆರೆಗೆ ಹೋಗೋ ಪ್ಲ್ಯಾನ್ ಇದೆ. ಸೊ ನಿಮ್ಮನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗ್ತೀನಿ. ಅನಾಗ ಇನ್ನೂ ಬಂದಿಲ್ಲ ಇವರು, ತಡ ಮಾಡ್ತಾ ಇದ್ದಾರೆ. ಓ ದೂರ್ಬೇಕು ಇದೆ, ದೂರ್ವೆ ದೂರ್ವೆ. ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಲ್ಲೇ, ಗಣಪತಿಗೆ ದೂರ್ವೆ ಅಂದ್ರೆ ಇಷ್ಟ, ಹಂಗಾಯ್ಕೊಂಡು ಕೊಯ್ದೆ.
ದೂರ.
ಇಲ್ಲ ಅಪ್ಪ ಬರ್ತಾ, ವಾಪಸ್ ಬರ್ತಾ ಮತ್ತೆ. ಎಲ್ಲಿಗೆ ಹೋಗ್ತಿದ್ದೆ ಮಗ? ದೇವಸ್ಥಾನಕ್ಕೆ, ಗಂಟೆ ಗಣಪತಿ ದೇವಸ್ಥಾನಕ್ಕೆ ನಾವು ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಪ್ಲಾನ್ ಸ್ವಲ್ಪ ಚೇಂಜ್ ಆಯ್ತು. ಫಸ್ಟ್ ಕೌಡಿಕೆರೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಆ ನಂತರ ಚಂದಗುಳಿ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಮೇ ಬಿ 12:30ಗೆ ಮಹಾಮಂಗಳಾರತಿ ಆಗತ್ತೆ ಅಲ್ಲಿ, ಹಾಗಾಗಿ ಅದೇ ಟೈಮಿಗೆ ಹೋಗ್ಬಹುದು ಅಂತ ಹೋಗ್ತಾ ಇದೀವಿ.
ಅಲ್ಲಿ ನಿಲ್ಸು.
ಸುಂದರ ಸುಂದರ.
ಅಲ್ಲಿ ಹೋಗಿ. ಅಮ್ಮ, ಫಿಶ್ ಇತ್ತ? ಶಾರ್ಕ್ ಇತ್ತಮ್ಮ ಅಮ್ಮ.
ಸೊ ದೇವಸ್ಥಾನಕ್ಕೆ ಬಂದು ಆ ದುರ್ಗಾ ಮಾತೆಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಭಕ್ತಿಯಿಂದ ಕೈ ಮುಗಿದು ಆ ನಂತರ ಅಲ್ಲಿ ತುಪ್ಪದ ದೀಪ ಹಚ್ಚೋದಕ್ಕೆ ವ್ಯವಸ್ಥೆ ಇದೆ. ತುಪ್ಪದ ದೀಪ ಹಚ್ಚಿದ್ದಾಯಿತು. ಹಾಗೆ ಒಂದ್ಸಲ ಪ್ರದಕ್ಷಿಣೆ ಹಾಕ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಕೌಡಿಕೆರೆ ದೇವಸ್ಥಾನದಿಂದ ಈಗ ಚಂದಗುಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಎಂತ ಸುಂದರವಾಗಿದೆ ನೋಡಿ, ಈ ಒಂದು ಕೆರೆಯ ಮೇಲ್ಭಾಗದಲ್ಲಿ ದೇವಸ್ಥಾನ ಇದೆಯಲ್ಲ, ತುಂಬಾ ಸುಂದರವಾಗಿರುತ್ತೆ, ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಆಹಾ, ಹಾಗೆ ಅದಾದಮೇಲೆ ನಾವು ಚಂದಗುಳಿ ದೇವಸ್ಥಾನದತ್ತ ಹೊರಟಿದ್ದೀವಿ. ನಾನು ಜಾಸ್ತಿ ವ್ಲಾಗ್ ಮಾಡಿರಲಿಲ್ಲ. ಸೊ ಅಲ್ಲಿಗೆ ಹೋಗಿ ದೇವ್ರಿಗೆ ಕೈ ಮುಗಿದು ನಂತರ ನಾವು ವಾಪಸ್ ಮನೆಗೆ ಹಾಗೆ ಬಂದ್ವಿ. ಮಧ್ಯಾಹ್ನ ಟೀ ಕುಡಿಯೋ ಸಮಯ. ಅಮ್ಮ ಚಕ್ಲಿ ಕರ್ಜಿಕಾಯಿ ಮಾಡಿದ್ದಾರೆ. ಇವಾಗ ಇದನ್ನು ತಿನ್ನಬೇಕು ಚಹಾ ಜೊತೆ. ಚೌತಿಗೆ ಬರಲ್ಲ ಅಂತ ಅಮ್ಮ ಈಗಲೇ ಮಾಡಿದಾರಂತೆ ಚಕ್ಲಿ. ಚಕ್ಲಿ, ಆಹಾ, ಚಕ್ಲಿ ಚಕ್ಲಿ ಬರಲಿ ಬರಲಿ, ಒಂದೇ ಸಾಕಮ್ಮ. ಸೊ ಅದಾದಮೇಲೆ ನನಗೊಂದಷ್ಟು ಕೆಲಸ ಇತ್ತು. ಒಂಚೂರು ವೀಡಿಯೋ ಎಡಿಟಿಂಗ್ ಮಾಡೋದಿತ್ತು, ಹಾಗೆ ಒಂದು ಬುಕ್ಕು ಓದ್ತಾ ಇದ್ದೆ, ಅದನ್ನು ಕಂಟಿನ್ಯೂ ಮಾಡಬೇಕು. ಹಾಗೆ ಒಂದು ನೋಟ್ಬುಕ್ಕಲ್ಲಿ ನನಗೇನು ಕೆಲಸ ಮಾಡೋದಿದೆ ಅವತ್ತಿನ ದಿನ ಅಥವಾ ನನ್ನ ತಲೆಯಲ್ಲಿ ಏನಿದೆ ಅದನ್ನು ನಾನು ನೋಟ್ಬುಕ್ಕಲ್ಲಿ ಇಳಿಸ್ತೀನಿ. ಸೊ ಇದರಿಂದ ಸಾಕಷ್ಟು ಇನ್ನೂ ಎಫೆಕ್ಟಿವ್ ಆಗಿ ಆ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಇನ್ನಷ್ಟು ಶಕ್ತಿ ಕೊಡುತ್ತೆ. ಸೊ ಹಾಗಾಗಿ ಯಾರೇ ನೋಡಿ ಕೇಳಿ ಅವರು ಆ ಒಂದು ನೋಟ್ಬುಕ್ಕಲ್ಲಿ ಬರಿಬೇಕು, ಇವತ್ತೇನು ಮಾಡಬೇಕು, ನಾನು ಬೆಳಗ್ಗೆಯಿಂದ ಸಂಜೆವರೆಗೆ ಏನು ಮಾಡಬೇಕು ಅದನ್ನು ನೋಟ್ಬುಕ್ಕಲ್ಲಿ ಬರಿಬೇಕು ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ಇತ್ತೀಚೆಗೆ ತಿಳ್ಕೊಂಡು ನಾನು ಬರಿತೀನಿ. ಸೊ ಅದರಿಂದ ನಂಗೆ ತುಂಬಾ ಉಪಯೋಗ ಕೂಡ ಆಗಿದೆ. ಹಾಗೆ ಇನ್ನೊಂದು ವಿಚಾರನ ನಾನು ಹೇಳ್ತೀನಿ. ನನಗೆ ರಿಯಲೈಸ್ ಆಗಿದ್ದೇನು ಅಂದರೆ, ನಾನು ಖುಷಿಯಾಗಿರೋದಕ್ಕೆ ನನ್ನಿಂದ ಅಂದರೆ ನಾನೇನು ಚಾಯ್ಸ್ ಮಾಡ್ತೀನಿ ಅದೇ ಕಾರಣ. ನನ್ನ ದುಃಖಕ್ಕೆ ಬೇರೆಯವ್ರು ಯಾರೂ ಕಾರಣ ಅಲ್ಲ, ನನ್ನ ಪರಿಸ್ಥಿತಿಗೆ ನಾನೇ ಕಾರಣ. ಕೆಲವೊಂದು ಸಲ ನಾನು ತುಂಬ ಬೇಜಾರು ಮಾಡಿಕೊಂಡು ಯಾರಾದರೂ ಏನಾದರೂ ಹೇಳಿದಾಗ ಅವರೇ ನನ್ನ ದುಃಖಕ್ಕೆ ಕಾರಣ, ನಾನು ಬ್ಲೇಮ್ ಮಾಡ್ತಾಯಿದ್ದೆ, ಬೇಜಾರು ಮಾಡಿಬಿಟ್ರು, ನನಗೆ ಬೈದರು, ಟಾಂಟ್ ಮಾತಾಡಿದ್ರು, ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಮನಸ್ಸಲ್ಲಿ ಅಂದ್ಕೊಂಡು ತುಂಬ ದುಃಖ ಮಾಡ್ತಾಯಿದ್ದೆ. ಬಟ್ ನನಗೆ ಯಾವಾಗ ನಾನು ಆಧ್ಯಾತ್ಮ ಧ್ಯಾನ ಅಂತ ಬಂದಾದಮೇಲೆ ನನಗೆ ಗೊತ್ತಾಗಿದ್ದು, ನನ್ನ ಪರಿಸ್ಥಿತಿಗೆ ನಾನೇ ಕಾರಣ ಹೊರತು ಬೇರೆಯವ್ರು ಯಾರೂ ಅಲ್ಲ. ನನ್ನ ದುಃಖಕ್ಕೆ ನಾನೇ ಕಾರಣ, ನನ್ನ ಸುಖಕ್ಕೂ ನಾನೇ ಕಾರಣ, ನಾನಿರೋ ಪರಿಸ್ಥಿತಿಗೆ ನನ್ನ ಕರ್ಮ ಬಲವೇ ಕಾರಣ ಅನ್ನೋದು ಗೊತ್ತಾಯಿತು. ಸೊ ಹಾಗಾಗಿ ನಾನು ಆದಷ್ಟು ಬೇರೆಯವ್ರನ್ನ ಬ್ಲೇಮ್ ಮಾಡಬಾರ್ದು. ಇನ್ನು ಅಷ್ಟು ಬೇಗ ನಮಗೆ ರಿಯಲೈಸ್ ಆಗುತ್ತೆ, ಇವತ್ತು ನಂಗೆ ನೋವು ಆಗ್ತಾ ಇದೆಯಾ, ಇದಕ್ಕೆ ನಾನೇ ಕಾರಣ, ನಾನೇ ನೋವು ಮಾಡ್ಕೊಂಡಿದ್ದೀನಿ, ನಾನು ಹೇಗೆ ಇಂಪ್ರೂವ್ ಮಾಡ್ಕೋಬೇಕು ಅಂಥೇಳಿ ಅವತ್ತಿನ ದಿನದ ಧ್ಯಾನದಲ್ಲಿ ನಾವು ಕೇಳ್ಕೊಳ್ಳುವಂಥದ್ದು. ಸೊ ಹೀಗೆ ಆದಷ್ಟು ಜೀವನವನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ಕೇಳ್ತೀರಲ್ವ, ಹೇಗೆ ಖುಷಿಯಾಗಿರ್ತೀರಾ, ಹೇಗೆ ಸಿಂಪಲ್ ಆಗಿರ್ತೀರಾ ಅಂಥೇಳಿ. ಸೊ ಇದೇ ಕಾರಣ ನಾನು ಚೂಸ್ ಮಾಡಿದ್ದೀನಿ ಖುಷಿಯಾಗಿರಬೇಕು ಅಂತ. ನಾವು ಏನು ಚೂಸ್ ಮಾಡ್ತೀವೋ ಅದೇ ನಮ್ಗೆ ಅಟ್ರ್ಯಾಕ್ಟ್ ಆಗುತ್ತೆ. ಈ ಯೂನಿವರ್ಸ್ ನಮ್ಗೆ ಅದನ್ನೇ ಕೊಡ್ತಾ ಹೋಗುತ್ತೆ. ಹೇಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾವೊಂದು ವಿಡಿಯೋವನ್ನು ಸರ್ಚ್ ಮಾಡಿ ನೋಡಿದಾಗ ಅದರ ಕೆಳಗಡೆ ಅದಕ್ಕೆ ಸಂಬಂಧಪಟ್ಟದ್ದೇ ಬರ್ತಾ ಹೋಗುತ್ತೆ. ಹೇಗೆ ಅಯಸ್ಕಾಂತ ಥರ ಎಳಿತಾ ಹೋಗುತ್ತಲ್ಲ, ಹಾಗೇನೆ ನಾವು ಒಳ್ಳೆ ವಿಚಾರಗಳನ್ನು, ಥಾಟ್ಸನ್ನು ರಿಲೀಸ್ ಮಾಡಿದ ಹಾಗೆ ನಮಗೆ ಒಳ್ಳೆ ಒಳ್ಳೇದೇ ಅಟ್ರ್ಯಾಕ್ಟ್ ಆಗಿ ಒಳ್ಳೇದೇ ಅಯಸ್ಕಾಂತದ ಥರ ಸೆಳೆಯೋದಕ್ಕೆ ಶುರು ಆಗುತ್ತೆ. ಇದೇ ಒಂದು ನಿಜವಾದ ನಿಯಮ, ನನಗೆ ಗೊತ್ತೇ ಇರಲಿಲ್ಲ. ನಾವು ಎಷ್ಟು ನೆಗೆಟಿವ್ ಆಗಿ ಥಾಟ್ಸನ್ನು ರಿಲೀಸ್ ಮಾಡ್ತೀವೋ ಅಷ್ಟೇ ನೆಗೆಟಿವ್ ಆಗಿ ನಮ್ಗಾಗ್ತಾ ಹೋಗುತ್ತೆ. ನಾವು ಎಷ್ಟು ಒಳ್ಳೆಯ ವಿಚಾರಗಳನ್ನು ಅಥವಾ ಎಷ್ಟು ಒಳ್ಳೆಯ ಆಶೀರ್ವಾದವನ್ನು ಮಾಡ್ತೀವೋ, ಎಷ್ಟು ಒಳ್ಳೆಯದನ್ನು ಬಯಸ್ತೀವೋ ಅಷ್ಟೇ ಒಳ್ಳೆಯದು ನಮಗೆ ಅಯಸ್ಕಾಂತದ ಥರ ಅಟ್ರ್ಯಾಕ್ಟ್ ಆಗುತ್ತೆ. ಇದೇ ಒಂದು ಸೀಕ್ರೆಟ್ ಅಂತ ಹೇಳ್ಬೋದು ಖುಷಿಯಾಗಿರೋದಕ್ಕೆ.
ಏನು ಮಾಡಿದ್ದೀರಾ ಅಪ್ಪ ಮಗಳು? ಏನೋ ಉಂಡೆ ಎಲ್ಲ, ಏನದು ಲಡ್ಡು? ಆಹಾ ಹಾ ಹಾ, ಅಲೆಲೆಲೆಲೆ, ನಂಗೊಂದು ಲಡ್ಡು ಸಿಗ್ಬೋದೇ? ಸಿಗ್ಬೋದೇ ನಂಗೊಂದು ಲಡ್ಡು? ಯಾವ ಲಡ್ಡು ಅದು? ರವೆ ಲಡ್ಡುನಾ, ಹಿಟ್ಟಿನ ಲಡ್ಡುನಾ? ಪೇಡೆಯಾ? ಪೇಡೆ, ಧಾರವಾಡ ಪೇಡೆ, ಮಿಶ್ರ ಬೇಡ. ಆಹಾ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿದೆ. ಬಾಯಲ್ಲಿ ಇಡೋಣ್ವೆ. ತಿಂಬುದೆಲ್ಲ ಗೊತ್ತಿದ್ದು ಅದಕ್ಕೆ.
ನೋಡಿ, ಈ ಉಂಡೆ ಮೇಲೆ ಒಂದೊಂದು ಇಟ್ಟಿದ್ದಾಳೆ. ಇದು ಗೋಡಂಬಿ ಅಂತೆ, ಎಲ್ಲ ಹಾಕ್ತಾ ಇದ್ದಾಳೆ ಡೆಕೋರೇಷನ್. ಆಹಾ, ಸೂಪರ್ ಮಗಳೇ, ಎಷ್ಟೊಂದು ಲಡ್ಡು. ಮಗ ಇರುವೆ ಡ್ಯಾನ್ಸ್ ಇದ್ದ ನೋಡು, ಸೈಡ್ ನೋಡು.
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಬಿಸಿ ಬಿಸಿಯಾಗಿ ದೋಸೆ ಮಾಡ್ತಾಯಿದ್ದೀನಿ. ಅಮ್ಮ ಫ್ರೆಶ್ ಆಗಿ ಜೇನುತುಪ್ಪ ತರಿಸಿ ಇಟ್ಟಿದ್ರು. ಊರಲ್ಲಿ ನಾವು ಜೇನುತುಪ್ಪ ಊರಿಂದನೇ ತೊಗೊಂಬರೋದು, ಯಾಕಂದರೆ ಯಾವುದೇ ಕಲಬೆರಕೆ ಇರೋದಿಲ್ಲ, ನ್ಯಾಚುರಲ್ ಆಗಿ ಇರುವಂಥ ಸಿಗತ್ತೆ. ಇಲ್ಲಾದರೆ ನಮ್ಗೆ ಗೊತ್ತಾಗಲ್ಲ ಯಾವುದೇ ಕಲಬೆರಕೆ ಹೆಂಗಿರುತ್ತೆ ಅಂತ. ಸಕ್ಕರೆ ಪಾಕ ಮಿಕ್ಸ್ ಮಾಡಿರುವಂಥದ್ದು ಕೂಡ ಇರುತ್ತೆ. ಸೊ ಊರೆಲ್ಲ ಆದರೆ ಹಾಗಲ್ಲ. ಮತ್ತೊಂದೇನು ಅಂದರೆ, ನಾನು ಪುಟಾಣಿ ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ ಸ್ನೇಹಿತರೆ, ಬೇಜಾರು ಮಾಡ್ಕೋಬೇಡಿ. ಲಾಂಗ್ ವೀಡಿಯೋಗಳನ್ನು ಹಾಕಿ, ಇನ್ನಷ್ಟು ಹೆಚ್ಚು ಕ್ಲಿಪ್ಪಿಂಗ್ಸ್ಗಳನ್ನು ಹಾಕಿ ಅಂತ ಹೇಳ್ತಾ ಇರ್ತಾರೆ. ನಂಗೆ ಸಾಧ್ಯ ಆಗಿಲ್ಲ. ನಾನು ಸ್ವಲ್ಪ ಸ್ವಲ್ಪನೇ ವ್ಲಾಗ್ ಮಾಡಿದ್ದು ಈ ಸಲ ಊರಿಗೆ ಹೋದಾಗ. ಸೊ ಹಾಗೆ ನಾವು ಮಧ್ಯೆ ಅಂದರೆ ಅದಾದಮೇಲೆ ಬೇರೆ ಪ್ಲೇಸ್ಗೂ ಹೋಗಿದ್ವಿ. ಆ ವ್ಲಾಗನ್ನು ನಾನು ಸಪ್ರೇಟಾಗಿ ಶೇರ್ ಮಾಡ್ತೀನಿ, ಯಾಕಂದರೆ ಒಂದೇದರಲ್ಲಿ ಎಲ್ಲ ಕಂಟೆಂಟ್ಗಳು ಕೂಡ ಮಿಕ್ಸ್ ಆಗೋದು ಬೇಡ ಅಂತ. ಸೊ ಅದನ್ನು ಆ ನಂತರ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ, ಓಕೆನಾ? ಇವತ್ತಿನ ಒಂದು ಪುಟಾಣಿ ವಿಡಿಯೋನ ನಾನು ಮುಗಿಸ್ತೀನಿ. ನಮ್ಮ ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.